bjp ವಿಧಾನ ಪರಿಷತ್ ಸದಸ್ಯ ct ravi ಅಸೆಂಬ್ಲಿಯಲ್ಲೇ ಸಚಿವೆ lakshmi hebbalkar ಅವರಿಗೆ ಅವಾಚ್ಯ ಪದ ಬಳಸಿ ನಿಂದಿಸಿರುವುದು ದೊಡ್ಡ ವಿವಾದವಾಗ್ತಿದೆ. ಸಂಸ್ಕೃತಿ ಮತ್ತು ಪರಂಪರೆಯ ವಕ್ತಾರರಂತೆ ತನ್ನನ್ನು ತಾನು ಬಿಂಬಿಸಿಕೊಳ್ಳುವ bjp ಪಕ್ಷದ ಸದಸ್ಯ ಮಹಿಳೆಯ ಬಗ್ಗೆ ಎಷ್ಟು ಕೀಳಾಗಿ ಮಾತಾಡಿರೋದು ಕೇವಲ ರವಿಯವರ ದ್ವಂದ್ವ ಮಾತ್ರವಲ್ಲ, bjp ಪಕ್ಷದ ದ್ವಂದ್ವವನ್ನು ಬಯಲಾಗಿಸಿದೆ. ಸದನದಲ್ಲಿ ಮಹಿಳಾ ಘನತೆಗೆ ಕುಂದುಂಟು ಮಾಡಿರುವ ರವಿ ವಿರುದ್ಧ ಕ್ರಮ ಕೈಗೊಳ್ಳಬೇಕಿದ್ದ bjp ಅಂತಹ ಕೀಳು ಹೇಳಿಕೆ ನೀಡಿರುವ ರವಿ ಪರವಾಗಿ ಪ್ರತಿಭಟನೆ ಮಾಡುತ್ತಿರುವುದು ಆ ಪಕ್ಷದ ಸೈದ್ಧಾಂತಿಕ ದಿವಾಳಿತನಕ್ಕೆ ಸಾಕ್ಷಿ ಎನ್ನಬಹುದು. ರಾಜ್ಯಾದ್ಯಂತ ct ravi ವಿರುದ್ಧ ದಿನದಿಂದ ದಿನಕ್ಕೆ ಆಕ್ರೋಶ ಹೆಚ್ಚಾಗ್ತಿದ್ದು, ಮಹಿಳಾ ಹೋರಾಟಗಾರರು, ಚಿಂತಕರು, ಸಾಹಿತಿಗಳು ರವಿಯವರ ಮಹಿಳಾ ವಿರೋಧಿ ಹೇಳಿಕೆಯನ್ನು ಕಟುವಾಗಿ ಖಂಡಿಸುತ್ತಿದ್ದಾರೆ.
ct ರವಿಯ ವಿಷಯ ಅದೊಂಥರ ಬಾಯಿ ಅಂತ ನಾನು ಅಂದ್ಕೊಳ್ಳಲ್ಲ, ಕೊಳತ್ನಾರುವ ಬಚ್ಚಲು ತರ ಅವರು ಇರೋ ಅಂಥದ್ದು. ಸೊ ಹಾಗಿರುವಂತಹ ct ravi ಮೊದಲ ಬಾರಿಗಲ್ಲ ಇಂತಹ ಮಾತುಗಳನ್ನ ಆಡ್ತಾ ಇರೋದು. ಬಹುಶಃ ಹಿಂದಿನ ಸೆಷನ್ ಅಲ್ಲಿ ಅಂತ ನಾನು ಅಂದ್ಕೋತೀನಿ. ಭ್ರಷ್ಟಾಚಾರದ ಬಗ್ಗೆ ಮಾತಾಡುವಾಗ ಅವರು ನಿತ್ಯ ಸುಮಂಗಲಿ ಅನ್ನುವ ಶಬ್ದ ಬಳಸ್ತಾರೆ. ಯಾರಿಗೆ ಕೊಟ್ರು ಅವ್ರಿಗೆ ಅಧಿಕಾರ ಇಂತಹ ಶಬ್ದಗಳನ್ನ ಬಳಸೋದಕ್ಕೆ? ಅಲ್ಲಿ ಹಿರಿಯ ವಿಧಾನ ಪರಿಷತ್ ಸದಸ್ಯ ಒಬ್ರು ಮಹಿಳಾ ಸದಸ್ಯರು ಎದ್ದು ನಿಂತು ಅದನ್ನ ಅಬ್ಜೆಕ್ಟ್ ಮಾಡ್ತಾರೆ. ಅಬ್ಜೆಕ್ಟ್ ಮಾಡಿದ್ರೆ ಅದು ಪುರಾತನ ಕಾಲದಿಂದ ಹೇಳ್ಕೊಂಡ್ ಬಂದಿದ್ದು ಅಂತ ಸಮರ್ಥನೆ ಮಾಡ್ಕೋತಾರೆ. ಕನಿಷ್ಠ ನಾಚಿಕೆ ಇಲ್ಲದೆ ಇರುವ ನಿರ್ಲಜ್ಜ ಮನುಷ್ಯ ಆತ. ಹಾಗಾಗಿ ಆತನ ಬಾಯಿ ಅಂತ ನಾನು ಹೇಳಲ್ಲ, ಕೊಳತೋಗಿರೋ ಬಚ್ಚಲೋದು ಅಂತಾನೆ ಹೇಳೋದಕ್ಕೆ ನಾನು ಬಯಸ್ತೀನಿ. ಇನ್ನು ಈ ಸಾರಿ ಆಡಿದಂತಹ ಮಾತು ಅಂದ್ರೆ ನಾಲಿಗೆ ಇದೆ ಅಂತ ಏನ್ ಬೇಕಾದ್ರೂ ಮಾತಾಡ್ತೀನಿ ಅಂತ ಅನ್ನೋದು ಒಂದ್ ಕಡೆ ಆದ್ರೆ, ಅಂತಹ ಮಾತನ್ನ ಆಡ್ಕೊಂಡು ಬಚಾಯಿಸ್ಕೋತಾರಲ್ಲ, ಇದು ಈ ನೆಲಕ್ಕೆ ಮಾಡ್ತಾ ಇರುವಂತಹ ಅವಮಾನ. ಮಾಡಿದ್ದು ತಾನು ಅಪರಾಧವನ್ನ ಮಾಡ್ಬಿಟ್ಟು ಏನೋ ತಲೆಗೆ ಬ್ಯಾಂಡೇಜ್ ಕಟ್ಕೊಂಡು, ಗೊತ್ತಿಲ್ಲ ಅಲ್ಲಿಂದ ಹೋಗುವಾಗ ಗಾಯನೂ ಇರ್ಲಿಲ್ಲ, ರಕ್ತನೂ ಇರ್ಲಿಲ್ಲ. ಈಗ ನೌಟಂಕಿ ನಾರದನ ನಾಟಕ ಇಡೀ ಮೀಡಿಯಾದಲ್ಲಿ ಪ್ರಚಾರ ಆಗ್ತಾ ಇದೆ. ಅವರು ದೊಡ್ಡ ಹುತಾತ್ಮನ ತರದಲ್ಲಿ, ದೊಡ್ಡ ಹೀರೋ ತರದಲ್ಲಿ ಇವತ್ತು ಮೆರೀತಾ ಇದ್ದಾರೆ. ಅಂದ್ರೆ ಇವರು ಭಾರತ ಮಾತಾ ಕಿ ಜೈ ಅಂತ ಅನ್ನೋದಿರ್ಬೋದು, ಮಹಿಳೆಯರಿಗೆ ಸಮ್ಮಾನ ಮಾಡ್ತೀವಿ ಅಂತ ಅನ್ನೋದಿರ್ಬೋದು, ಮಹಿಳೆಯರಂದ್ರೆ ಮಾತೆಯರು ಅಂತ ಹೇಳೋದಿರ್ಬೋದು, ಇವೆಲ್ಲವೂ ಕೂಡ ಬಾಹ್ಯೋಪಚಾರದ ನಾಲಿಗೆಯ ತುದಿಯ ಮಾತುಗಳು ಅಷ್ಟೇ ಅಂತ ಅನ್ನೋದು, ಇವರಿಗೆ ಕನಿಷ್ಠ ಮಹಿಳೆಯರ ಬಗ್ಗೆ ಗೌರವ ಇಲ್ಲ ಅಂತ ಅನ್ನೋದನ್ನ ಮತ್ತೆ ಮತ್ತೆ ಅವ್ರು ಸಾಬೀತು ಮಾಡಿದ್ದಾರೆ. ನನ್ಗೆ ಇಲ್ಲಿ ಬಿಜೆಪಿಯ ಮಹಿಳಾ ಕಾರ್ಯಕರ್ತರು, ಲೀಡರ್ಗಳು ಇದಾರಲ್ಲ, ಅವ್ರಿಗೆ ನಂದೊಂದು ಪ್ರಶ್ನೆ ಇದೆ. ಇಂತಹ ಒಂದು ಮಾತನ್ನ ಆಡಿದಾಗ ನೀವ್ ಈ ಮಾತನ್ನ ಆಡ್ಕೂಡ್ದು, ವಾಪಸ್ ತಗೋಬೇಕು ಆ ಮಾತನ್ನ ಅಂತ ಪಕ್ಷ ಭೇದ ಮರೆತು, ಅಂದ್ರೆ ಮಹಿಳಾ ಕುಲಕ್ಕೆ ಮಾಡಿರುವಂತಹ ಅವಮಾನ ಅದು. ಈಗ ಅವ್ರು ಬಳಸಿದಂತಹ ಶಬ್ದ ನಾನು ಬಳಸಕ್ ಇಷ್ಟ ಪಡಲ್ಲ, ಆಕ್ಷೇಪಾರ್ಹವಾದಂತಹ ಶಬ್ದ ಅದು. ಅಂತಹ ಒಂದು ಸ್ಥಿತಿಗೆ ತಳ್ಳಲ್ಪಟ್ಟಂತಹ ಹೆಣ್ಣು ಮಕ್ಕಳು ಯಾರಿಂದ ತಳ್ಳಲ್ಪಟ್ರು? ಇಂತಹ ಮನುವಾದಿಗಳಿಂದನೇ ತಳ್ಳಲ್ಪಟ್ಟವರು. ಅವ್ರು ಏನಂತ ಅವರಿಗೆ ಸಚಿವೆಗೆ ಬಳಸಿದ್ರಲ್ಲ ಆ ಶಬ್ದ, ಅಂತಹ ಪರಿಸ್ಥಿತಿಗೆ ತಳ್ಳಲ್ಪಟ್ಟ ಹೆಣ್ಣು ಮಕ್ಕಳು ಯಾಕಾಗಿ ತಳ್ಳಲ್ಪಟ್ರು ಅದನ್ನು ಕೂಡ ಅರ್ಥ ಮಾಡ್ಕೋಬೇಕಲ್ಲ. ಅಂದ್ರೆ ಅನಿವಾರ್ಯವಾಗಿ ಒತ್ತಡದಿಂದ ಅಸಹಾಯಕರಾಗಿ ತಳ್ಳಲ್ಪಟ್ಟಂತಹ ಆ ಹೆಣ್ಣು ಮಕ್ಕಳನ್ನು ಕೂಡ ಅವಮಾನ ಮಾಡಿದಾರಲ್ಲ ಇವರು. ಏನ್ರಿ ಅಧಿಕಾರ ಇದೆ ಇವರಿಗೆ ಹೆಣ್ಮಕ್ಳ ಬಗ್ಗೆ ಹೀಗೆ ಮಾತಾಡೋದಕ್ಕೆ?
ಇವತ್ತು ಜನರ ವಿಚಾರ ಬಗ್ಗೆ ಮಾತಾಡ್ಬೇಕಾದಂತ ವ್ಯಕ್ತಿ ct Ravi. ಇವತ್ತೊಬ್ಬ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರಾದಂತ ಹೆಣ್ಣುಮಗಳಿಗೆ ಇವತ್ತು ಮಾತಾಡುವಾಗ ಅವರಿಗೂ ಮಾತಾಡ್ಬೇಕಿತ್ತು. ಅವರು ಕೊಲೆಗಾರ ಅಂತಂದ್ರು ಇವರು ಕೊಲೆಗಾತಿ ಅಂತ ಹೇಳ್ಬೋದಿತ್ತು. ಆದ್ರೆ ಇವರು ಅವ್ಯಾಹತವಾಗಿ ಇವತ್ತು ಆಕ್ಷೇಪಾರ್ಹವಾದಂತ ಪದವನ್ನ ಬಳಸೋದ್ರ ಮೂಲಕ ಇಡೀ ಹೆಣ್ಣು ಮಕ್ಕಳ ಕುಲಕ್ಕೆ ಇವತ್ತು ಅವಮಾನ ಮಾಡಿರುವಂತದನ್ನ ಜನವಾದಿ ಮಹಿಳಾ ಸಂಘಟನೆ ತೀವ್ರವಾಗಿ ಖಂಡನೆಯನ್ನ ಮಾಡ್ತದೆ. ಮತ್ತು ct Ravi ನಿಜವಾಗ್ಲೂ ಆತನ ಬಾಯಿ ಅಲ್ಲ ಅದು. ನಾವು ನೋಡ್ತೀವಿ ಅಸೆಂಬ್ಲಿಯಲ್ಲಿ ಇರುವಾಗ್ಲಿಂದ ಇವಾಗ್ಲಿಂದವರೆಗೂ ನೋಡ್ತೀವಿ, ಮಾತನಾಡುವಾಗ ಅವರ ಒಂದು ಬಾಯಿ ಒಂಥರ ಬಚ್ಚಲ ಬಾಯಿ ಆಗೈತೆ ಅನ್ನೋದನ್ನ ಇವತ್ತು ನಾವು ನೋಡ್ಬೋದು. ಹಾಗಾಗಿ ಇವತ್ತು ಆತ ಸ್ಥಾನಕ್ಕೆ ಅನರ್ಹ ಆಗಿದ್ದಾರೆ. ಹಾಗಾಗಿ ಇವತ್ತು ಸಭಾಧ್ಯಕ್ಷರು ಅವ್ರನ್ನ ಅನರ್ಹಗೊಳಿಸ್ಬೇಕು. ರಾಜೀನಾಮೆ ನಾವು ಕೇಳಲ್ಲ, ಈತ ನೀನ್ ನಾಲಾಯಕು ಅಂತೇಳಿ ಅವರ ಸ್ಥಾನವನ್ನ ಅನರ್ಹಗೊಳಿಸ್ಬೇಕು ಅಂತೇಳಿ ಇವತ್ತು ಎರಡು ಇದನ್ನ ಇಟ್ಕೊಂಡು ಒತ್ತಾಯವನ್ನ ಇವತ್ತು ಮಾಡಿ ಪ್ರತಿಭಟನೆ ಮಾಡ್ತಾ ಇದೀವಿ ಸರ್.
ಕರ್ನಾಟಕದಲ್ಲಿ ct Ravi ಎನ್ನುವಂತ ಬಹಳ ಹೀನ ಮನಸ್ಥಿತಿಯ ಬಿಜೆಪಿಯ ನಾಯಕ ಕರ್ನಾಟಕದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರನ್ನ ಬಹಳ ತುಚ್ಛವಾದಂತ ರೀತಿಯಲ್ಲಿ ಅವಹೇಳನಕಾರಿಯಾಗಿ ಮಾತಾಡಿ ಇವತ್ತು ಜನರ ಆಕ್ರೋಶಕ್ಕೆ ತುತ್ತಾಗಿದ್ದಾರೆ. ಬಂಧನಕ್ಕೊಳಗಾಗಿ ಜಾಮೀನಿನ ಮೇಲೆ ಬಿಡುಗಡೆಯೂ ಆಗಿದ್ದಾರೆ. ಆದ್ರೆ ಅವರು ಬಿಡುಗಡೆ ಆದ ತಕ್ಷಣದಲ್ಲಿ ಕರ್ನಾಟಕದ ಜನರು, ಕರ್ನಾಟಕದ ಮಹಿಳಾ ಪರವಾದಂತ ಮನಸ್ಸುಗಳು, ಕರ್ನಾಟಕದ ಮಹಿಳೆಯರು ಅವ್ರನ್ನ ಕ್ಷಮಿಸ್ಲಿಕ್ಕೆ ಖಂಡಿತ ನಾವು ಸಿದ್ಧರಿಲ್ಲ ಅನ್ನೋದನ್ನ ಹೇಳ್ತಾ, ಈ ತರದ ಬಹಳ ಕೀಳು ಮನಸ್ಥಿತಿಯ ವ್ಯಕ್ತಿಗಳು ಇವರು ಸಂವಿಧಾನಬದ್ಧವಾದಂತ ಹುದ್ದೆಗಳಲ್ಲಿರ್ಲಿಕ್ಕೆ ಯೋಗ್ಯರಲ್ಲ. ಇವರು ಈ ಕೂಡ್ಲೇನೆ ತಮ್ಮ ಹುದ್ದೆಗೆ ರಾಜೀನಾಮೆ ಕೊಟ್ಟು ಕೆಳಗಿಳಿಬೇಕು ಅನ್ನೋದನ್ನ ಆಗ್ರಹಿಸೋದಕ್ಕಾಗಿ ಇವತ್ತು ಎಲ್ಲ ಮಹಿಳಾ ಸಂಘಟನೆಗಳು, ಜನಪರ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ಸಂವಿಧಾನ ಪರವಾದಂತ ಮನಸ್ಸಿರುವ ಎಲ್ಲರೂ ಸೇರಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಅದೇ ರೀತಿಲಿ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲೂ ಎಲ್ಲಾ ತಾಲೂಕು ಕೇಂದ್ರಗಳಲ್ಲೂ ಪ್ರತಿಭಟನೆಗಳು ನಡೆದಿದ್ದಾವೆ. ಸದನದಲ್ಲಿ ಪ್ರತಿಬಿಂಬಿಸಿರೋದನ್ನ ವಿರೋಧಿಸಿ ಕೂಡ ಈ ಪ್ರತಿಭಟನೆಯನ್ನ ನಾವು ನಡೆಸ್ತಾ ಇದೀವಿ. ಶೋಷಿತ ಸಮುದಾಯಗಳ ಬಗ್ಗೆ, ಮಹಿಳೆಯರ ಬಗ್ಗೆ, ದಲಿತರ ಬಗ್ಗೆ ಇವ್ರಿಗಿರುವಂತ ಅಸಹನೆ ಹೊಸ್ತಲ್ಲ. ಆದ್ರೆ ಇವತ್ತು ಅದನ್ನ ತಾವಾಗಿಯೇ ಬಯಲು ಮಾಡ್ಕೊಳ್ಳೋದ್ರ ಮೂಲಕ ಇಷ್ಟು ದಿವಸ ಅವರು ಮಹಿಳೆಯರನ್ನ ದೇವತೆ ಅನ್ನೋದಾಗ್ಲಿ, ಅಂಬೇಡ್ಕರ್ ಅವರ ಪ್ರತಿಮೆಗೆ ಹಾರ ಹಾಕೋದಾಗ್ಲಿ, ಅದೆಲ್ಲ ಈ ಸಮುದಾಯಗಳ ಓಟ್ ತಗೊಳ್ಳೋದಕ್ ಮಾಡಿದ ತಂತ್ರ ಅಷ್ಟೇನೆ. ನಮಗೆ ಇವ್ರು ಯಾರ ಬಗ್ಗೆನೂ ಕನಿಷ್ಠ ಪ್ರಮಾಣದ ಗೌರವವೂ ಇಲ್ಲ ಅನ್ನೋದನ್ನ ಇವತ್ತು ತಾವೇ ತಮ್ಮ ಬಣ್ಣವನ್ನ ಬಯಲು ಮಾಡಿಕೊಂಡು ತಾವೇ ಸಾಬೀತ್ ಮಾಡ್ಕೊಂಡಿದ್ದಾರೆ. ಇಂತಹ ಅಸಹ್ಯಕರ ಮನಸ್ಥಿತಿಯ ಜನ ನಮಗೆ ಜನಪ್ರತಿನಿಧಿಗಳಾಗಿ ಬೇಕಾ? ಇಂತಹವರು ಈ ದೇಶವನ್ನ ನಿಜಕ್ಕೂ ಆಳಲಿಕ್ಕೆ ಅರ್ಹರ? ಇವರು ಯಾವ ಬಗೆಯ ಮಾದರಿಯನ್ನ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ನಮ್ಮ ಸಮಾಜಕ್ಕೆ? ಹಾಗಾಗಿರೋದ್ರಿಂದ ಈ ಕೂಡಲೇ ಈ ತರದ ಮನಸ್ಥಿತಿ ಇರುವಂತ ಎಲ್ಲ ವ್ಯಕ್ತಿಗಳು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತ ನಾವು ಆಗ್ರಹಿಸ್ತೀವಿ. ಇದು bjp ಪಕ್ಷದ ಇತಿಹಾಸನೇ ಆಗಿದೆ. ಇಂತಹ ಕೆಟ್ಟ ಬಗೆಯ ವರ್ತನೆಯನ್ನು ತೋರಿರುವಂತವ್ರು ಇವರಲ್ಲಿ ಒಬ್ರಲ್ಲ ಇಬ್ರಲ್ಲ, ಅಸಂಖ್ಯಾತ ನಾಯಕರಿದ್ದಾರೆ. ಹಾಗಾಗಿ ಇಂಥ ಮನುವಾದಿ ಸಿದ್ಧಾಂತವನ್ನ ಶೋಷಿತರನ್ನ, ದಲಿತರನ್ನ, ಮಹಿಳೆಯರನ್ನ, ಶೂದ್ರರನ್ನ ಬಹಳ ಕೇವಲವಾಗಿ ಬಿಂಬಿಸುವ ಮತ್ತು ಅವ್ರ ಜೊತೆಲಿ ವರ್ತಿಸುವ ಮನುವಾದಿ ಸಿದ್ಧಾಂತವನ್ನು ಎತ್ತಿಡಿಯುವಂತ ಈ ಪಕ್ಷವನ್ನು ಕೂಡ ಪ್ರಜ್ಞಾವಂತ ಜನರು, ಕರ್ನಾಟಕದಂತಹ ಪ್ರಜ್ಞಾವಂತ ರಾಜ್ಯಗಳ ಜನರು ತಿರಸ್ಕರಿಸಬೇಕಾದಂತ ಕಾಲನೂ ಕೂಡ ಬರ್ತಾ ಇದೆ ಅನ್ನೋದನ್ನ ನಾವು ಈ ಪ್ರತಿಭಟನೆ ಮೂಲಕ ಹೇಳೋದಕ್ಕೆ ಬಯಸ್ತೀವಿ. ಈ ಬಗ್ಗೆ ಸರ್ಕಾರನೂ ಬಹಳ ಕಠಿಣವಾದಂತ ಕ್ರಮ ತಗೊಳ್ಬೇಕು. ಉನ್ನತ ಹುದ್ದೆಗಳಲ್ಲಿರುವಂತವ್ರು ಮಹಿಳೆಯರನ್ನ ಬಹಳ ಅವಹೇಳನಕಾರಿಯಾಗಿ ಮಾತಾಡೋದನ್ನ ಹಗುರವಾದಂತ ರೀತಿಯಲ್ಲಿ ಪರಿಗಣಿಸಿದ್ರೆ ಇಂತಹ ಪ್ರವೃತ್ತಿಗಳು ಮುಂದುವರಿತಾವೆ ಮತ್ತು ಸಮಾಜಕ್ಕೆ ಅದೊಂದು ಕೆಟ್ಟ ಸಂದೇಶವನ್ನು ಕೊಟ್ಟಾಗತ್ತೆ. ಹಾಗಾಗಿರೋದ್ರಿಂದ ಈ ಕೂಡಲೇ ಈ ವಿಚಾರದಲ್ಲಿ ಕಠಿಣವಾದಂತ ಕ್ರಮವನ್ನ ಕರ್ನಾಟಕ ಸರ್ಕಾರ ಕೂಡ ಜರುಗಿಸಬೇಕು ಅಂತೇಳಿ ನಾವು ಅವ್ರನ್ನ ಆಗ್ರಹಿಸ್ತಾ ಇದ್ವಿ.
ನಮ್ಮ ರಾಜಕಾರಣಿಗಳಿಗೆ, ವಿಶೇಷವಾಗಿ ಕೆಲವು ರಾಜಕಾರಣಿಗಳಿಗೆ ಭಾಷಾ ಪ್ರಯೋಗದ ಬಗ್ಗೆ ಕೆಲವು ತರಬೇತಿಗಳನ್ನು ಕೊಡಬೇಕಾಗುತ್ತೆ. ಶಿಕ್ಷಕರಿಗೆ ತರಬೇತಿ ಇರುತ್ತೆ, ಲಾಯರ್ಸಿಗೆ ತರಬೇತಿ ಇರುತ್ತೆ, ಪ್ರತಿಯೊಂದು ಕ್ಷೇತ್ರದಲ್ಲಿ ಪರಿಣತಿ ಪಡ್ಕೊಳ್ಳೋದಕ್ಕೆ ಎಲ್ಲರಿಗೂ ಕೂಡ ತರಬೇತಿ ಇರುತ್ತೆ. ಆದರೆ ಈ ರಾಜಕಾರಣಿಗಳಿಗೆ ತರಬೇತಿ ಅನ್ನೋದಿರೋಲ್ಲ. ಆದ್ರಿಂದಾಗೇನೇನೆ ರಾಜಕಾರಣ ಎಷ್ಟರ ಮಟ್ಟಿಗೆ ಕೆಟ್ಟು ಹೋಗ್ತಾ ಇದೆ ಅಂತಂದ್ರೆ ಬಳಸಬಾರದ ಶಬ್ದಗಳನ್ನು ಬಳಸ್ತಾ ಇರ್ತಾರೆ. ತಾವು ಕೆಳಕ್ಕಿಳಿಯೋದು, ನೀಚ ಮಟ್ಟಕ್ಕೆ ಇಳಿಯೋದು ಅಷ್ಟೇ ಅಲ್ಲದೆ ಆ ರಾಜಕಾರಣವನ್ನು ಕೂಡ ನೀಚ ಮಟ್ಟಕ್ಕೆ ಇಳಿಸ್ತಾ ಇದ್ದಾರೆ. ಅಂಥದ್ರೊಳಗೆ ಈ ಸಾಲಿನಲ್ಲಿ ಬರ್ತಾರಲ್ಲ, ಮಹಿಳೆಯರನ್ನು ಕುರಿತು ಅಗೌರವದಲ್ಲಿ ಮಾತನಾಡ್ತಕ್ಕಂಥ ಈ ಜನ ಇದಾರಲ್ಲ, ಇವರು ತುಂಬ ಖಂಡನೀಯವಾಗಿರ್ತಕ್ಕಂಥ ವರ್ತನೆ ತೋರಿಸ್ತಾ ಇರೋದು. ಜೊತೆಗೆ ಸುಳ್ಳನ್ನ ಎಷ್ಟರ ಮಟ್ಟಿಗೆ ವಿಜೃಂಭಿಸ್ತಾರೆ ಅಂತಂತಂದ್ರೆ, ಈಗ ct ರವಿಯವರೇನೇನೆ ನೇರವಾಗಿ ಹೇಳಬೇಕು ಅಂತಂದ್ರೆ ಇದೆಲ್ಲ ನಾಟಕ, ಇದು ಈ ನಾಟಕ ಖಂಡನೀಯವಾದ್ದು. ಯಾಕೆಂದ್ರೆ ಒಬ್ಳು ಹೆಣ್ಣುಮಗಳ ಬಗ್ಗೆ ಮಾತನಾಡಿದ್ದೆ ನಾವು ಕೂಡ ಕಿವಿಯಾರೆ ಕೇಳಿದ್ದೇವೆ. ಒಂದು ಸಾರಿ ಅಲ್ಲ, 12 ಸಾರಿ ಮಾತನಾಡೋದನ್ನು ಕಿವಿಯಾರೆ ಕೇಳಿದ್ದೇವೆ. ಎಲ್ಲ ಕಡೆಗೂ ಹರಿದಾಡ್ತಾ ಇದೆ. ಇಷ್ಟಿದ್ದೂ ಕೂಡ ಅವರು ನಾನು ಹೇಳೇ ಇಲ್ಲ ಅನ್ನುವ ಸುಳ್ಳು ಹೇಳ್ತಕ್ಕಂಥದ್ದು ಇದೆಯಲ್ಲ, ಒಬ್ಬ ಜನಪ್ರತಿನಿಧಿ ಆತ್ಮಸಾಕ್ಷಿ ಸಾಯಿಸಿಕೊಂಡು ಈ ರೀತಿ ಮಾತನಾಡಬಾರ್ದು. ಇದು ತುಂಬ ಖಂಡನೀಯವಾದದ್ದು. ಅದಕ್ಕೋಸ್ಕರಲೇ ಈ ಹೊತ್ತು ನಾವು ಇದು ಒಬ್ಳು ಹೆಣ್ಣುಮಗಳಿಗಾಗಿರುವಂಥ ಅವಮಾನ ಅಲ್ಲ, ಇಡೀ ಸ್ತ್ರೀ ಕುಲಕ್ಕೆ ಆದ ಅವಮಾನ. ಆದ್ದರಿಂದ ಇಂಥ ನಡವಳಿಕೆ, ಇಂಥ ಮಾತುಗಳು ಇವೆಲ್ಲವೂ ಕೂಡ ರಾಜಕಾರಣದೊಳಗೆ ಬಹಳ ಖಂಡನಾರ್ಹವಾಗಿರ್ತಕ್ಕಂಥದ್ದು. ಅದರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳಲೇಬೇಕು ಅಂತಂದು ಆಗ್ರಹಿಸುವುದಕ್ಕಾಗಿ ಇವತ್ತು ನಾವಿಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಕರ್ನಾಟಕದ ವಿಧಾನಸಭೆಯ ಅಧಿವೇಶನದಲ್ಲಿ ಅಲ್ಲಿ congress ಸದಸ್ಯರು ಅಂಬೇಡ್ಕರ್ರಿಗೆ ಆದಂಥ ಅವಮಾನವನ್ನು ಪ್ರತಿರೋಧ ತೋರುವ ಮೂಲಕ ಪ್ರತಿಭಟನೆ ಮಾಡೋಕ್ಕೆ ಹೊರಟಾಗ ಒಬ್ಬ ct Ravi ಅನ್ನುವ ಒಬ್ಬ ರಾಜಕೀಯ ಪುಂಡ ಆತ ನಿಜವಾಗ್ಲೂ ಆತ ಒಬ್ಬ ಮಹಾನ್ ಪುಂಡ ರಾಜಕಾರಣಿ. ಅವನ ಇದುವರೆಗಿನ ಇತಿಹಾಸವನ್ನು ನಾವು ಕಂಡ್ಕೊ ಬಂದಾಗ ಚಿಕ್ಕಮಗಳೂರು ಜಿಲ್ಲೆ ಎಂಥ ಅದ್ಭುತವಾದಂಥ ಮಲೆನಾಡಿನ ಜಿಲ್ಲೆ, ಆ ಜಿಲ್ಲೆಯಲ್ಲಿ ಇವತ್ತೇನಾದರೂ ಒಂದು ಸಾಮರಸ್ಯ ಹಾಳಾಗೋಗಿದೆ ಮತ್ತು ಜನರ ನಡುವೆ ಕಂದಕ ಏರ್ಪಟ್ಟಿದೆ ಅನ್ನುವ ವಿಚಾರವನ್ನು ನಾವು ಗಮನಿಸಿದಾಗ, ವಿಚಾರಣೆ ಮಾಡಿದಾಗ ಅದಕ್ಕೆ ಮೂಲ ಕಾರಣ ಈ ct Ravi ಅನ್ನುವ ಒಬ್ಬ ಭಂಡ ರಾಜಕಾರಣಿ. ಈ ಭಂಡ ರಾಜಕಾರಣಿ ಏನು ಹೇಳ್ಬೋದಾಗಿತ್ತು? ತಾನು ಪ್ರತಿಭಟನೆಯಲ್ಲಿ ಭಾಗವಹಿಸಲ್ಲ, ನಮಗೆ ನಾವು ಅಂಬೇಡ್ಕರ್ ಪರವಾಗಿ ಮಾತಾಡೋಕ್ಕಾಗಲ್ಲ, ಯಾಕೆಂದ್ರೆ ನಮ್ಮ ಮಂತ್ರಿ ಅಲ್ಲ ಮಾತಾಡ್ಬಿಟ್ಟವ್ರೆ ಅಂತ ಬಿಟ್ಬಿಡ್ಬೋದಾಗಿತ್ತು, ಅಥವಾ ಮಂತ್ರಿ ಮಾತನ್ನು ಸಮರ್ಸ್ಕೋಬೋದಾಗಿತ್ತು, ಸಮರ್ಸ್ಕೊಂಡು ಹಾಳಾಗೋಗ್ಬೋದಾಗಿತ್ತು. ಆದರೆ ಒಬ್ಬ ಮಹಿಳಾ ಸಚಿವೆ, ಕನ್ನಡದ ಒಬ್ಬ ಮಹಿಳಾ ಸಚಿವೆ ಆ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾಗ ಆತ ತುಂಬ ದುರಹಂಕಾರ ಪ್ರದರ್ಶನ ಮಾಡಿದಾಗ ಅದರ ವಿರುದ್ಧವಾಗಿ ಈ ಮಹಿಳಾ ಸಚಿವೆ ಮಾತಾಡಿದ್ದು ಸತ್ಯ. ಎಂಥದ್ದು ಅಂದರೆ ಕೊಲೆಗಡುಕ, ಈ ಮಾತು ಸತ್ಯ, ಅದಕ್ಕೆ ದಾಖಲೆಗಳವೆ, ಘಟನೆಗಳವೆ, ಪೊಲೀಸು ದಾಖಲೆಗಳಿದ್ದಾವೆ. ಈ ಮಾತಿಗೆ ಪ್ರತಿರೋಧವಾಗಿ ಆತ ದಾಖಲೆ ಕೊಡಿ ಅಂತ ಕೇಳ್ಬೋದಾಗಿತ್ತು, ಅಥವಾ ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಹೇಳ್ಬೋದಾಗಿತ್ತು. ಆಗ ಮಾತಾಡ್ದಲೆ ಒಬ್ಬ ಹೆಣ್ಣು ಮಗಳನ್ನು, ಅದು ಒಬ್ಬ ಮಹಿಳಾ ಸಚಿವೆಯನ್ನು ತುಂಬ ಕೆಟ್ಟದಾಗಿ ಹೀನಾಯವಾಗಿ ಮಾತಾಡಿದ್ದಿದೆಯಲ್ಲ, ಅದು ನಾವ್ಯಾರೂ ಕೂಡ ಯಾವ ಸಮಾಜವೂ ಕೂಡ ಒಪ್ಪುವಂಥದ್ದಲ್ಲ. ಹಾಗಾಗಿ ಇದು ಭಾಳ ಅತ್ಯಂತ ಖಂಡನೀಯ. ಮತ್ತು ಈ ಮಹಿಳಾ ಲೋಕಕ್ಕೆ ಮಾಡಿದ ಅವಮಾನ, ಮತ್ತು ಕನ್ನಡದ ಸಮಾಜಕ್ಕೆ ಮಾಡಿದಂಥ ಅವಮಾನ. ಹಾಗಾಗಿ ಅದಾದ ಮೇಲೂ ಕೂಡ ನಾನು ಮಾತೇ ಆಡಿಲ್ಲ ಅಂತೇಳಿ ಸಮರ್ಸ್ಕೊಳಕ್ಕೆ ಹೋಗ್ತಾ ಇದ್ದಾನಲ್ಲ, ಇದಕ್ಕಾಗಿ ನಾವು ಆತನನ್ನು ಒಬ್ಬ ಭಂಡ ರಾಜಕಾರಣಿ ಅಂತ ಹೇಳೋದು. ಒಬ್ಬ ಬಂಡ ಪುಂಡ ರಾಜಕಾರಣಿ, ವಂಚಕ ರಾಜಕಾರಣಿ ಅನ್ನೋ ಮಾತನ್ನು ನಾವು ಹೇಳಬೇಕಾಗಿದೆ. ಈಗಲಾದರೂ ಸತ್ಯ ಒಪ್ಕೋಬೇಕು, ನಾಳೆ ದಾಖಲೆ ಸಿಗುತ್ತೆ.